ಟೊಮೆಟೊ ಆಗಿದೆ ನೋಡಿ ಅಂತೆ. ಸುಮ್ಮನೆ ಬರೋದು, ಒಂದು ಮಿಡತೆ ಇಟ್ಕೊಡೋದಿಲ್ಲ ನೀನು ಅಂತ ಬೈಯುದಿವ. ಇವಾಗ ನಾನು ಸಹ ಮೊದಲ ಸರಿ ನೋಡಿದ್ದೆ ಆಯಿತಾ. ಅವಳದು ಕೊಂಬು ವಿಧ ಸಹ ಫುಲ್ ವೈಟ್ ಆ್ಯಂಡ್ ವೈಟ್ ಮಾಡಿದ್ದೇವೆ ನಾವು. ಹಾಯ್ ಎಲ್ರಿಗೂ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. So ನಾನೀಗ ಬೆಳಗ್ಗೆದು ಕೆಲಸ ಎಲ್ಲ ಮುಗಿಸಿ ತೋಟಕ್ಕೆ ಹೋಗ್ತಾ ಇದ್ದೇನೆ. ಇವತ್ತಿಂದ ತೋಟಕ್ಕೆ ಸ್ಪ್ರಿಂಕ್ಲರ್ ಹಾಕಬೇಕು. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಬೇಸಿಗೆಗಾಲ ಹತ್ತಿರ ಬರ್ತಾ ಬರ್ತಾ ಇರುವಾಗೆ ತೋಟದಲ್ಲಿರೋದು ನೀರಿನ ಅಂಶ ಕಡಿಮೆ ಆಗ್ತಾ ಬರ್ತದೆ. ಆವಾಗ ನಾವು ಸ್ಪ್ರಿಂಕ್ಲರನ್ನು ಹಾಕಿ ನೀರು ಬೇಕಾಗೋ ಕಡೆ ಎಲ್ಲ ಹಾಕ್ಕೊಳ್ಬೇಕಾಗ್ತದೆ. ಹಾಗೆ ಅದರದ್ದು ಸ್ವಲ್ಪ ರಿಪೇರಿ ಕೆಲಸಗಳು, ಮಳೆಗಾಲದಲ್ಲಿ ಎಲ್ಲೆಲ್ಲಿ ಪೈಪ್ಗಳು ಹೋಗಿದೆ ಮುರಿದೋದನ್ನೆಲ್ಲ ಸರಿ ಮಾಡಲಿಕ್ಕುಂಟು, ಪಂಪ್ ಹತ್ರ ಕೂಡ ಸರಿ ಮಾಡಲಿಕ್ಕುಂಟು. ನಾನೀಗ ಸ್ಪ್ರಿಂಕ್ಲರ್ ಹಾಕ್ಲಿಕ್ಕೆ ಹೋಗ್ತಾ ಇದ್ದೇನೆ. ಹಾಗೆ ಅಪ್ಪ ಪಂಪ್ ಸಹ ಹತ್ರ ಅದು ಪೈಪ್ಗಳನ್ನೆಲ್ಲ ಸರಿ ಮಾಡ್ತಾ ಇದ್ದಾರೆ. ನಾನು ದನಗಳನ್ನೆಲ್ಲರನ್ನು ಫಸ್ಟಿಗೆ ಹೊರಗಡೆ ಬಿಟ್ಟು ಈಗ ಸ್ಪ್ರಿಂಕ್ಲರ್ ತಗೊಂಡು ಬಂದದ್ದು. ಹಾಗೆ ಯಾ ಪತ್ರೆ ಒಣಗಿಸಿ ಕೂಡ ಆಯಿತು. ಇವತ್ತು ಗಣಿಯವರು ಕೊಂಡೋಗಿದ್ದಾರೆ. ಇದದ್ದು ನೋಡಿ ಸೀಡ್ಸ್ ಎಲ್ಲ ಇಲ್ಲಿ ಉಂಟು. ಇದು ಕೊಳ್ತು ಹೋಗ್ತದೆ, ಹಾಗಾಗಿ ಅದನ್ನು ಇದರ ಕೆಳಗಡೆನೆ ಹಾಕಿದ್ದಾರೆ. ಕಳೆದ ವರ್ಷದಷ್ಟೇ ಸಿಗ್ಬೋದು ಅಂತ ಅನಿಸ್ತದೆ, ನೋಡುವ. ಇವತ್ತು ಅವರು ಲಿಸ್ಟ್ ತಗೊಂಡು ಬರ್ತಾರಲ್ಲ ಸೇಲ್ ಮಾಡಿ ಆದಮೇಲೆ. ನಿನ್ನೆ ತನಕ ನಮ್ಮಲ್ಲಿ ಪೇಂಟಿಂಗ್ ಅವರು ಇದ್ದರು. ನಾಲ್ಕು ದಿವಸದ ವರ್ಕ್ ಇತ್ತು, ಅದು ಮುಗೀತು. ಹಾಗೆ ಅವರಿಗೆ ಬೆಳಿಗ್ಗೆ ತಿಂಡಿ ಚಹಾ ಮಾಡೋದು, ಮಧ್ಯಾಹ್ನ ಸಪ್ರೇಟ್ ಊಟ ಅದು ಇದು ಅಂತ ಹೇಳಿ ಆಗುವಷ್ಟರಲ್ಲಿ ಸಾಕಾಗ್ತದೆ. ಅಂದರೆ ನಾವಿದ್ದರೆ ನಮಗೆ ನಿನ್ನೆದು ಸಾಂಬಾರು ಕೂಡ ಆಗ್ತದೆ ಆಯಿತಾ, ಅವರಿದ್ದರೆ ಅವರಿಗೆ ಸಪ್ರೇಟ್ ಮಾಡಬೇಕಲ್ಲ. ಹಾಗಾಗಿ ಅದೊಂದು ಸ್ವಲ್ಪ ವರ್ಕ್ ಹೆವಿ ಇತ್ತು. ನಾಲ್ಕು ದಿವಸದ್ದು ಅದು ಕೆಲಸ ಮುಗೀತು. ಇನ್ನು ವೈರಿಂಗ್ ಇದು ಬಾಕಿ ಉಂಟು. ಇನ್ನು ವೈರಿಂಗ್ ಇದು ಒಂದು ಆದರೆ ಮತ್ತು ಇನ್ನು ಕೆಲವು ಐಟಮ್ಸ್ ಎಲ್ಲ ತರಲಿಕ್ಕುಂಟು, ಅದಾದರೆ ಕ್ಲಿಯರ್ ಆಗ್ತದೆ. ಹಾಗೆ ಅಪ್ಪಂದು ಪಂಪಿದು ವರ್ಕ್ ಆಯಿತು, ಈಗ ಅವ್ರ ಹತ್ರ ಹೋಗುವ ಬನ್ನಿ. ಕಾಡಾಯ್ತಾ, ಮಿಡ್ಲಲ್ಲಿ ನಮ್ಮದೊಂದು ಪಂಪ್ ಕೊಟ್ಟಿಗೆ. ಚಂದ ಅಲ್ಲ ನೋಡಲಿಕ್ಕೆ. ಅಂದರೆ ಈ ಕ್ಯಾಮರಾ ಎಲ್ಲ ಮಾಡಿ ಎಫೆಕ್ಟಲ್ಲಿ ಮಾಡಿ ಎಡಿಟ್ ಎಲ್ಲ ಮಾಡ್ತಾರಲ್ಲ, ಅವರಿಗೆಲ್ಲ ಇದು ಲೊಕೇಶನ್ ಚಂದ ನೋಡಲಿಕ್ಕೆ. ನಮ್ಮದು ಎಂಗೇಜ್ಮೆಂಟ್ ಇದು ಫೋಟೋ ಕೂಡ ಇಲ್ಲೇ ಶೂಟ್ ಆದ್ದು. ಹಾಗೆ ಅದು ಭಾರಿ ಚಂದ ಬಂದಿದೆ ಫೋಟೋಸ್, ನನಗೆ ತುಂಬ ಇಷ್ಟ. ಇಲ್ಲಿ ಒಂದು ತೆಗೆದ ಒಂದು ಸಪ್ರೇಟ್ ಫೋಟೋ ಉಂಟು, ಅದು ನನಗೆ ಇಷ್ಟ. ಹಾಗೆ ಇದು ನೋಡಿ ಮರ ಮಂತು ಹುಳಿದು. ಮತ್ತು ನನ್ನ ಹ್ಯಾಂಡ್ಸಮ್ ಅಪ್ಪ ಎಷ್ಟು ಚಂದ ಅಲ್ಲ. ಬಾಬಾ ಬಾಬಾ ಸ್ಪ್ರಿಂಕ್ಲರ್ ಹಾಕ್ತುಂಟು. ಇನ್ನು ಎಲ್ಲೆಲ್ಲಿ ಪ್ರಾಬ್ಲಮ್ ಉಂಟು ಅಂತ ಇನ್ನೂ ಚೆಕ್ ಮಾಡೋದು, ಅಂದರೆ ನೀರು ಎಲ್ಲೆಲ್ಲಿ ಲೀಕ್ ಆಗ್ತದೆ, ಎಲ್ಲಿ ಪೈಪ್ಗಳು ಒಡೆದಿದೆ ಅಂತ. ಪಂಪ್ ಕರೆಕ್ಟ್ ಉಂಟು, ಆದರೆ ನೀರು ಬರೋದು ನೋಡಿದರೆ ಎಲ್ಲೋ ಲೀಕೇಜ್ ಆಗ್ತುಂಟು ಪಕ್ಕ. ಇಲ್ಲೊಂದುಂಟು ಸ್ಪ್ರಿಂಕ್ಲರು, ನೀರು ಅಷ್ಟು ಸ್ಪೀಡಲ್ಲಿ ಹಾರ್ತಿಲ್ಲ, ಎಲ್ಲೋ ಒಂದು ಕಡೆ ಪೈಪ್ ಏನೋ ಒಡೆದಿದೆ ಕಾಣ್ತದೆ. ನಾವು ಮನೆಗೆ ಹೋಗುವ.
ಇಲ್ಲಿಂದ ಇಷ್ಟು ಕ್ಲಿಯರ್ ಆದ್ದು ಕಾಣ್ತದಲ್ಲ ತೋಟ. ಇನ್ನು ನನಗೆ ಇದರ ಈಚೆ ಕಡೆಗೆ ಬರಬೇಕು ಹಿರಿಲಿಕ್ಕೆ. ಹಾಗೆ ಅದು ವರ್ಕ್ ಅವರು ಇರುವಾಗ ನನಗೆ ಒಂದು ಕಟ್ಟ ಮಾತ್ರ ಮಾಡಲಿಕ್ಕೆ ಆಗ್ತಿತ್ತು. ಹಾಗೆ ಇವತ್ತಿಂದ ಎರಡು ಕಟ್ಟ ಮಾಡಿ ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡ್ತಾ ಇದ್ದೇನೆ, ಆದರೆ ಮಿಷನಷ್ಟು ಸ್ಪೀಡಿಲ್ಲ, ಬಟ್ ಅಡಿಕೆ ಎಲ್ಲ ಒಳ್ಳೆಯದು ಸಿಗ್ತದೆ ನನಗೆ ಹೀಗೆ ಕ್ಲೀನ್ ಮಾಡೋದ್ರಿಂದ. ತೋಟಕ್ಕೆ ಹುಲ್ಲಿಗೆ ಬರಬೇಕು. ನಾನು ಈಗ ಸೊಪ್ಪಿಗೆ ಹೋಗ್ತಿಲ್ಲ, ಹುಲ್ಲುಂಟಲ್ಲ ಅದು ತಿನ್ನದ ಹುಲ್ಲು ಕೆಳಗಡೆ ಸೊಪ್ಪಿನ ಬದಲಿಗೆ ಯೂಸ್ ಆಗ್ತದೆ. ಅಂದರೆ ಇನ್ನು ನಾನು ಸೊಪ್ಪಿಗೆ ಹೋಗಬೇಕು ಅಂತ ಇರೋದಿಲ್ಲ. ಈ ಒಳ್ಳೆ ಇಲ್ಲದ ಹುಲ್ಲೆಲ್ಲ ಉಂಟಲ್ಲ ಅದನ್ನೆಲ್ಲ ಅವರು ಕೆಳಗಡೆ ಹಾಕ್ತಾರೆ, ಅದನ್ನೇ ಕೆಳಗಡೆ ಹರಡಿಸೋದು. ಹಾಗೆ ಸಗಣಿ ಕೂಡ ಆಗೋದಿಲ್ಲ ಜಾಸ್ತಿ. ಇನ್ನು ಬಟ್ಟೆ ಒಂದು ಸ್ವಲ್ಪ ನೆನೆಸಿ ಹಾಕಿ ನಾನೀಗ ಹೋಗಬೇಕು ಹುಲ್ಲಿಗೆ. ಪುದೀನ ಎಷ್ಟು ಚಂದ ಹರಡ್ತುಂಟು, ನನಗೆ ತುಂಬ ಖುಷಿ ಆಗ್ತದೆ. ನಾನು ಒಂದೇ ಒಂದು ಗಿಡ ನೆಟ್ಟದ್ದಾಯಿತಾ, ಇದೀಗ ಇಲ್ಲಿ ತನಕ ಹರಡಿದೆ. ಟೊಮೆಟೊ ಆಗಿದೆ ನೋಡಿ ಅಂತೆ. ನಮ್ಮಲ್ಲಿ ಫಸ್ಟ್ ಟೈಮ್ ಆಗ್ತಿರೋದು, ಚಿಕ್ಕಿರುವಾಗ ಆಗ್ತಿತ್ತು, ಆದರೆ ಇದೊಂಥರ ಡಿಫ್ರೆಂಟ್ ಉಂಟು ಟೊಮೆಟೊ. ಏನೋ ಆಗ್ತಾ ಉಂಟು, ಸಗಣಿ ನೀರು ಹಾಕ್ತಿದ್ದೇನಲ್ಲ, ಹಾಗೆ ಇನ್ನೊಂದು ಸ್ವಲ್ಪ ಚೆಂದ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ, ನೋಡುವ. ದನಗಳ ಹತ್ರ ಬಂದೆ ಅವರನ್ನು ಬದಲಿಸಲಿಕ್ಕೆ. ಇವತ್ತು ನೋಡಿ ಒಳ್ಳೆ ಹುಲ್ಲುಂಟು ಮೇಯ್ಲಿಕ್ಕೆ. ಹಾಗೆ ಇವತ್ತು ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ಕರ್ಕೊಂಡು ಹೋಗುದು ಅಂತ ಅಂದ್ಕೊಂಡಿದ್ದೇನೆ, ಚಂದ ಮೇಯ್ಲಿ ಅಂತ. ಅವರಿಗೆ ಮೇಯ್ಲಿಕ್ಕೆ ಖುಷಿ ಆಗ್ತದೆ, ನಮಗೆ ಅವರನ್ನು ಹೊರಗಡೆ ಬಿಟ್ಟು ಬಿಟ್ಟು ಅಭ್ಯಾಸ ಆಗಿದೆಲ್ಲ. ಹಾಗೆ ಅವಳಿಗೆ ನೋಡಿ ಇಬ್ಬರು ಫ್ರೆಂಡ್ ಇದ್ದಾರೆ, ಈಚೊಂದು ಆಚೊಂದು ಬಾಡಿಗಾರ್ಡ್. ನಾನಾಗ ಹುಲ್ಲಿಗೆ ಹೋಗುದು ಅಂತ ಅಂದ್ಕೊಂಡದ್ದು, ಆದರೆ ಅಪ್ಪ ಹೇಳಿದರು ಹೇಗೂ ಜಾಸ್ತಿ ಹುಲ್ಲಿರುವಲ್ಲಿ ಇವರನ್ನು ಕಟ್ಟಿದುಂಟಲ್ಲ, ಇವತ್ತೆರಡು ಕಟ್ಟ ಬೇಡ, ಅಡಿಕೆ ಹೆಕ್ಕುವ ಅಂತ ಹೇಳಿ. ಹಾಗೆ ಅಪ್ಪ ಪಂಪಿದ್ದು ಸ್ವಲ್ಪ ಕೆಲಸ ಎಲ್ಲ ಸರಿ ಮಾಡಿ ಬಂದು ಈಗ ನನ್ನೊಟ್ಟಿಗೆ ಅವರು ಸಹ ಅಡಿಕೆ ಹೆಕ್ಕಲಿಕ್ಕೆ ಬರ್ತಾರೆ. ನಾನು ಸ್ವಲ್ಪ ಹೆಕ್ಕಿದೆ, ಈಗ ಹೆಕ್ಕಿ ಇವರನ್ನು ಬದಲಿಸಲಿಕ್ಕೆ ಬಂದದ್ದು, ಇನ್ನು ಕಂಟಿನ್ಯೂ ಮಾಡಬೇಕು. ಹಾಗೆ ಯಾ ಚೆಪಿ ಚೆಪಿ ತೆಪ್ಪಿ ಏನು ಇಗ್ನೋರ್ ಮಾಡ್ದ ನನ್ನನ್ನು? ಹಲೋ ಹಲೋ ಚೆಪ್ಪಿ ತೆಪ್ಪಿ ಏಯ್ ಟಪ್ಪಿ ಮಲಗಿದ್ದಾಳೆ ನನ್ನ ಟಪ್ಪಿ. ಅದು ಸಹ ದನಗಳ ಹಿಂಡಿಯ ಗೋಣಿಯಲ್ಲಿ. ಸೇಲೆ ಮಂಡಿ ಹುಷಾರಿದ್ದಾಳವಳು.
ಹ್ಞೂ ಮೂರುವರೆ ಆಯಿತು, ನಾನು ಹುಲ್ಲಿಗೆ ಬಂದೆ. ಇದು ನೋಡಿ, ನಾನು ಈ ಪೋರ್ಷನ್ ಎಲ್ಲ ಕ್ಲಿಯರ್ ಮಾಡಿ ಆಮೇಲೆ ಇಲ್ಲಿಂದ ಈಗ ಈ ಪೋರ್ಷನ್ಗೆ ಹೋಗ್ತಿದ್ದೇನೆ. ಇಲ್ಲಿ ನಿನ್ನೆ ಇಲ್ಲಿ ಒಂದು ಕಟ್ಟ ಮಾಡಿದ್ದು, ಹಾಗೆ ಇನ್ನು ಇಲ್ಲಿಂದ ಒಂದು ಕಟ್ಟು ಮಾಡ್ತಾ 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 ಕಂಟಿನ್ಯೂ ಮಾಡ್ತಾ ಹೋಗೋದು. ಇದು ಕ್ಲೀನ್ ಆಗಬೇಕು. ಹುಲ್ಲು ಮಾಡ್ತಾ ಇದ್ದೇನೆ. ಎಷ್ಟು ಹುಲ್ಲಾಗಬೇಕಾದ್ರೆ ಅಷ್ಟು ಜಾಗ ಕವರ್ ಮಾಡಬೇಕಂದ್ರೆ ಹುಲ್ಲೇ ಇಲ್ಲ, ಆದರೂ ಕೂಡ ಕ್ಲೀನಿಂಗ್ ಆಗಬೇಕಲ್ಲ. ಆದರೆ ನನಗೆ ಕ್ಯೂಟ್ ಇಬ್ಬರು ಫ್ರೆಂಡ್ಸ್ ಇದ್ದಾರೆ ಒಟ್ಟಿಗೆ, ನನ್ನ ಇಬ್ಬರು ಹುಳಿ ಮರಿಗಳು. ಶಂಭು, ಏ ಶಂಭು, ಸುಮ್ಮನೆ ಬರೋದು, ಒಂದು ಮಿಡತೆ ಹಿಡ್ಕೊಡೋದಿಲ್ಲ ನೀನು ಅಂತ ಬೈಯುದಿವ. ನಂದಿ ನಂದಿ ಬೈಯುವುದೆಲ್ಲ ಇಲ್ಲ, ಬಟ್ ಅವನಿಗೆ ಕೊಡಲಿಲ್ಲ ಸಹ ಬೇಜಾರಾಗ್ತದೆ. ಈಗ ಮಿಡತೆ ಇಲ್ಲ ಆಯಿತಾ, ನಾನು ಎಂತ ಮಾಡೋದು, ಒಂದು ಮಿಡತೆ ಸಹ ಸಿಗುವುದಿಲ್ಲ. ಇವರು ಆದರೂ ಬರೋದೇನೋ ಒಂದು ಹೋಪಿಂದ ಅನ್ನು ಹಿಡ್ಕೊಳ್ತಾಳೆ, ನಮಗೆ ತಿನ್ಲಿಕ್ಕೆ ಸಿಗ್ತದೆ ಇವತ್ತು ಒಂದಾದರೂ ಅಂತ. ನಂದಿ, ಹ್ಞೂ ಇವನು ಹುಲಿ ಮರಿ ಏನಂದು ಗುಂಡಣ್ಣಿ. ಹಾಂ, ಹತ್ತಿ ಹತ್ತಿ ಜಿಗು ಜಿಗು ಇರಿ. ಚಂಪು ಚಂಪು, ಹಾಂ ನಂದಿ, ನೀ ಹತ್ತುದಿಲ್ಲ ಹತ್ತುದಿಲ್ಲ ಆಗುದಿಲ್ಲ. ಹ್ಞೂ ಎಂಥದ್ದು ಉಂಟು ಅಂತ ಒಟ್ಟು ಹಿಡ್ಕೊಟ್ಟಿದ್ದೇನೆ ಅಂತ. ಕ್ಯೂಟೀಸ್. ಹುಲ್ಲಾಯಿತು ಒಂದು ಕಟ್ಟ. ನಾನು ಹೊರಟೆ ಅಂತೇಳಿ ಇವರಿಬ್ಬರು ಅಳುವುದು. ಹೋಗುವ ಇನ್ನು ಸಾಕು, ಹೋಗುವ, ಹೊತ್ತಾಯಿತು. ದನಗಳನ್ನು ಕಟ್ಟಿ ಹಾಕ್ಬೇಕು, ಅಪ್ಪ ಕರ್ಕೊಂಡು ಬರ್ತೇನೆ ಅಂತ ಹೋದರು. ನನಗೊಂದು ಕಟ್ಟಿಗೆ ಸಿಕ್ಕಿತ್ತು ಅಲ್ಲಿ ಹೊಳೆ ಹತ್ರ, ಒಲೆಗೆ ಹಾಕ್ಬೋದು ಅಂತೇಳಿ ತಗೊಂಡು ಬಂದೆ. ಭಾರ ಉಂಟು ಸ್ವಲ್ಪ ಅಲ್ಲ ಇದು, ನಾನು ಚಿಕ್ಕದಲ್ಲ ಪೀಸಲ್ಲ ಅಂತೇಳಿ ತಗೊಂಡು ಬಂದದ್ದು. ಇದು ಭಾರ ಎಷ್ಟುಂಟು ಅಂತ ಹೇಳಿದರೆ ನೀರು ಒಳಗೆ ಉಂಟಾ ಅಂತ ಇದ್ರೊಳಗೆ ತಗೊಂಡು ಹೋಗುವ, ಒಲೆಗೆ ಹಾಕ್ಲಿಕ್ಕೆ ಆಗ್ತದೆ ಬಚ್ಚಲಿದು. ವೆದರ್ ನೋಡಿ, ಫುಲ್ ಮೋಡ ಮೋಡ, ಅಲ್ಲಲ್ಲಿ ನೀಲಿ ನೀಲಿ ಆಕಾಶ, ಸ್ವಲ್ಪ ಸ್ವಲ್ಪ ಸೂರ್ಯ, ಹಾಗೆ ಉಂಟು ವೆದರ್. ಈಗ ಗಂಟೆ ನಾಲ್ಕು ಹತ್ತಾಯಿತು, ಈಗಲೇ ಹೀಗೆ ಕತ್ತಲಾಗಿದೆ, ಆದರೆ ಮಧ್ಯಾಹ್ನ ಮೇಲಿಂದ ಮೋಡ. ಮನೆ ನೋಡಿ ಈಗ ಫುಲ್ ವೈಟ್ ಆ್ಯಂಡ್ ವೈಟ್ ಮಾಡಿದ್ದೇವೆ ನಾವು. ಗಳನ್ನು ಕರ್ಕೊಂಡು ಬಂದ್ರಪ್ಪ, ಮೇಯ್ದೆಲ್ಲ ಬಂದಿದ್ದಾರೆ. ನೀವು ನಮ್ಮ ಈ ದೊಡ್ಡ ಗೌರಿದು ಅವತ್ತು ಒಂದು ಸೈಡಿದು ಕೊಂಬು ಬಿದ್ದದ್ದು ನೋಡಿದ್ದೀರಲ್ಲ, ಅದೇ ಈ ಸಲ ಅವಳದು ಹಲ್ಲು ಬಿದ್ದಿದೆ ಆಯಿತಾ, ದವಡೆ ಹಲ್ಲು. ದನಗಳದ್ದು ದವಡೆ ಹಲ್ಲು ಎಷ್ಟು ದೊಡ್ಡದಿರ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ ಇವಾಗ. ನಾನು ಸಹ ಮೊದಲ ಸರಿ ನೋಡಿದ್ದೆ ಆಯಿತಾ, ಅವಳದು ಕೊಂಬು ಬಿದ್ದ ಸಹ ಮೊದಲ ಸರಿ ನೋಡಿದ್ದು. ಇದು ಕೂಡ ನೋಡಿ ಈ ಥರ ಇರ್ತದೆ, ಕಾಣ್ತಾ ಉಂಟಲ್ಲ ನಿಮಗೆ.
ಈ ಥರ ಹಲ್ಲು ಇದಿವತ್ತು ಬೆಳಿಗ್ಗೆ ಗನಿ ಹಾಲು ಕೊಟ್ಟು ಬರುವಾಗ ಅವಳು ಬೈ ಹುಲ್ಲು ತಿನ್ನಬೇಕಾದ್ರೆ ಉಗಿತಿದ್ದಾಳಂತೆ. ನೋಡಿದರೆ ಹಲ್ಲು. ನನಗೆ ಹೇಳಿದರು ಬಂದು, ಅನ್ನೋ ಅವಳದು ಹಲ್ಲು ಬಿದ್ದಿದೆ ಮಂಗುದು ಅಂತ. ನಂಗೆ ಮೊದಲು ಸರಿ ನೋಡಿದ್ದು. ನೀವು ಯಾರಾದರೂ ದನಗಳದ್ದು ಹಲ್ಲು ನೋಡಿದ್ದೀರಾ ಅಂತ ಹೇಳಿ. ಅಂದರೆ ಎದುರಿದು ಹಲ್ಲು ಕಾಣ್ತದೆ, ಒಳಗಡೆದು ಹಲ್ಲು ಕಾಣೋದಿಲ್ಲ. ಹಾಗೆ ನೋಡಿ ಅಂತೆ ಹೇಗೆ ಉಂಟಲ್ಲ, ಎಷ್ಟು ದೊಡ್ಡದುಂಟು ಇದು. ಈಗ ಹುಲ್ಲಿಂದ ಬಂದಿದ್ದೇನಲ್ಲ, ಕೈಯಲ್ಲಿ ಮಣ್ಣುಂಟು, ಇನ್ನು ಅನ್ನು ಕೈ ಕ್ಲೀನ್ ಇಟ್ಕೊ ಅಂತೆಲ್ಲ ಹೇಳಬೇಡಿ. ಈಗಷ್ಟೇ ಹುಲ್ಲಿಂದ ಬಂದು ದನಗಳನ್ನ ಕಟ್ಟಿ ಹಾಕಿದ್ದೆ, ಮತ್ತೆ ಮರ್ತೋಗ್ತದೆ ವ್ಲಾಗ್ ಮಾಡಲಿಕ್ಕೆ ಅಂತೇಳಿ ಹಲ್ಲಿದೊಂದು ವ್ಲಾಗ್ ಮಾಡಿಬಿಡುವ ಅಂತ ಅಂದ್ಕೊಂಡೆ. ನೋಡಿ ಯಾವ ಥರ ಉಂಟಲ್ಲ, ಇದರದ್ದು ಉಲ್ಟ ನೋಡಿ ಇಷ್ಟು ಆಳದಲ್ಲಿ ಇರ್ತದೆ. ನೀನು ಹಲ್ಲು ಉದುರಿಸಿ ಹಾಕಿದ್ಯಾ ಗೊತ್ತುಂಟಾ ನಿನಗೆ ಹಲ್ಲು ಬಿದ್ದೋಗಿದೆ ಅಂತ? ಈಗ ಇನ್ನೊಂದು ಹಲ್ಲು ಬಂದಿರ್ಬೋದಲ್ಲ, ಬಂದಿರ್ತದೆ, ಇಲ್ಲಾದರೆ ಹೇಗೆ ಇದು ಉದುರ್ತದೆ.